ಈಗ ನೋಡ್ರಿ ಫ್ರೆಂಡ್ಸ್, ಚಕ್ಲಿ ಹಿಟ್ಟಿಗೆ ಎಲ್ಲ ಹಾಕಿ ರೆಡಿ ಮಾಡಿ ಇಡ್ಲಿಕತ್ತೀನಿ ರೀ. ನಾಳೆ ಮುಂಜಾನೆ ಯಜಮಾನ್ರ ಬೀಸಾಕ್ ತೊಗೊಂಡ್ ಹೋಗ್ತಾರ್ರಿ. ಟೈಮ್ ಈಗ ಸಂಜೆ ಮುಂದೆ 8 ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ನಾ ಇವತ್ತು. ಈಗ ಸದ್ಯವ ಚಕ್ಲಿಗೆ ಏನೇನು ಹಾಕಿನಿ ಅಂದ್ರೆ ಹಿಟ್ಟು ರೆಡಿ ಮಾಡಕ್ಕೆ ಏನೇನು ಹಾಕಿನಿ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲೇ ನೋಡ್ರಿ, ಇವ ಅಕ್ಕಿ ತೊಳೆದು ಹಾಕಿದ್ನಲ್ರಿ ಮಧ್ಯಾಹ್ನದಾಗ ನಿನ್ನೆ ವಿಡಿಯೋಸ್ನೊಳಗೆ ತೊಳೆದು ಹಾಕಿದ ಅಕ್ಕಿಗೆ ಈಗ ಅವಲಕ್ಕಿ ಸೇರ್ಸೀನಿ ರೀ. ಮತ್ತು ಕಡ್ಲಿ ಬೇಳೆ ರೀ, ಅವಲಕ್ಕಿ ಕಡ್ಲಿ ಬೇಳೆ ಹಾಕೀನಿ ರೀ. ಈಗ ಇವ ಬೀಸ್ಲಾಕ ಕೊಡ್ತೀನಿ ರೀ ಇವ ನೋಡ್ರಿ. ಈಗ ಒಂದು ಚೀಲಕ್ಕೆ ಹಾಕ್ತೀನಿ ರೀ, ಚೀಲಕ್ಕೆ ಹಾಕಿ ಬೀಸಕ್ಕೆ ಕೊಡ್ತೀನಿ ರೀ. ಒಂದು ಹಿಡಿ ಆಗೋಷ್ಟು ಅವಲಕ್ಕಿ ಹಾಕೀನಿ ರೀ, ಒಂದು ಹಿಡಿ ಆಗೋಷ್ಟು ಕಡ್ಲಿ ಬೇಳೆ ಹಾಕೀನಿ ರೀ. ಅದ್ರಾಗ ರೇಷನ್ ಅಕ್ಕಿ ಅವ ರೀ ಇವ್ರು. ಈಗ ಬೀಸಕ್ಕೆ ಕೊಡ್ತೀನಿ ರೀ, ಹಬ್ಬಕ್ಕೆ ಬೇಕಲ್ರಿ ಚಕ್ಲಿ ಮಾಡ್ಲಕ್ಕ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ರೀ. ಟೈಮ್ ಈಗ ಮುಂಜಾನೆ 6:30 ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇಲ್ಲಿ ನೋಡ್ರಿ, ನಮ್ಮ ಸಮೂನ್ ಎದ್ದು ನಿಂತಾನ್ರಿ ಈಗ ಮುಂಜಾನೆ ಮುಂಜಾನೆ. ಈಗಷ್ಟೇ ಅದನ್ರಿ ನಾವು ಚೆನ್ನಮ್ಮ ಏನ ಎದ್ದಿಲ್ಲ ರೀ, ಜಲ್ದಿ ಹೇಳಂಗಿಲ್ಲ ರೀ. 7 ಗಂಟೆಗೆ ಹೇಳ್ತಾಳ್ರಿ ನಮ್ಮ ಚೆನ್ನಮ್ಮ. ಸಮೃದ್ಧಿ ಅಂತೂ 5:30ಗೆ ಹೇಳ್ತಾಳ್ರಿ, ಸಮೂ ಅಂತ 6 ಗಂಟೆಗೆ ಹೇಳ್ತಾನೆ, ಆಕಿ ಅಂದ್ರೆ 7 ಗಂಟೆಗೆ ಹೇಳ್ತಾಳ್ರಿ ನಮ್ಮ ಮಕ್ಕೊಂಡಳಕಿ. ಈಗ ಕಸ ಅದೆಲ್ಲ ಹುಡ್ಗೀನಿ ರೀ ನಾನು. ಎಲ್ಲ ಕಸಗಳ ಇಟ್ಟಿನಿ, ಎಲ್ಲ ತುಂಬಿಸಲ್ಬೇಕು. ನಾ ಭಾಂಡೆ ಏನೂ ತಿಕ್ಕಿಲ್ರಿ, ಭಾಂಡೆ ತಿಕ್ಕಬೇಕು. ಅವ್ವ ಅಂತಂದ್ರೆ ನೀರು ಕಾಸಕತ್ತಾಳ್ರಿ. ಸಮೃದ್ಧಿ ಅಂತ ಆಟ ಆಡ್ಕತ್ತಾಳ್ರಿ ಇಲ್ಲಿ. ಆಕಿನೂ ತಿರ್ಗಿ ಆಡ್ಕಿಸಿಂದ್ರ. ಟೈಮ್ 6:30 ಆಯ್ತು ನೋಡ್ರಿ. ಈಗ ಸೂರ್ಯಮುತ್ತೆ ಅಂತ ತಡ ಇಲ್ಲಾರ್ದೆ ಬಂದೇ ಬಿಟ್ಟನ್ರಿ ಇವತ್ತು. ಅಲ್ಲಿ ನೋಡ್ರಿ 6:30ಗೆ ಸೂರ್ಯಮುತ್ತೆ ನೋಡ್ರಿ ಎಷ್ಟು ಮಸ್ತ್ನಾಗ ಕಾಣಿಸಕತ್ತಾನಂತ ಹೇಳಿ. ಈಗ ಅಷ್ಟೇ ಹೊಂಟ ನೋಡ್ರಿ ಸೂರ್ಯಮುತ್ತೆ. ಇನ್ನು ಕಿರಣಗಳು ಬಿದ್ದಿಲ್ರಿ, ಈಗ ಅಷ್ಟೇ ಬಂದಾನಲ್ರಿ. ಸ್ವಲ್ಪ ಲೇಟ್ ಆದ್ರೆ ಕಿರಣಗಳೆಲ್ಲ ಬೀಳ್ತಾವ. ಮತ್ತು ಇಬ್ಬನಿ ನೋಡ್ರಿ, ಎಷ್ಟೊಂದು ಇಬ್ಬನಿ ಬಿದ್ದಂತೇಳಿ ಕಾಣಿಸ್ತಿರ್ಬೋದು ರೀ, ಯಾವ ರೀತಿ ಆಗ್ಯದ ಇಬ್ಬನಿ ಅಂತೇಳಿ. ಇಬ್ಬನಿ ಅಂದ್ರೆ ಇಬ್ಬನಿ ಬಿದ್ದದ್ರಿ ಫುಲ್ಲ ನೋಡ್ರಿ. ಸೂರ್ಯಮುತ್ತೆ ಅಂತ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾನೆ ರೀ ಮುಂಜಾನೆ ಮುಂಜಾನೆ ಅತ್ತ. ಗುಬ್ಬಿಗಳು ನೋಡ್ರಿ ಎಷ್ಟು ಚಂದ ಹೋತಾವ ಮುಂಜಾನೆ ಮುಂಜಾನೆ ಟೈಮಿಗೆ. ಲೈನ್ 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 ಗುಬ್ಬಿಗಳು ನೋಡ್ರಿ ಎಷ್ಟು ಮಸ್ತ್ನಾಗ ಹೋತಾವ್ರಿ. ಈಗ ಇಬ್ಬನಿ ಭಾಳ ಬೀಳಕತ್ತದ್ರಿ. ಇಬ್ಬನಿ ಅಂತಂದ್ರೆ ಈಗ ತೊಗರಿ ಒಳಗೆ, ಆ ತೊಗರಿ ಒಳಗೆ ಹೋದ್ರೆ ಮೈನೇ ತೈತಿ ನೋಡ್ರಿ ಅಷ್ಟು. ಅಂದ್ರೆ ಒಂದು ಸರು ಮಳಿ ಬಂದಂಗೆ ಆಗಿರ್ತದೆ ರೀ ಇಬ್ಬನಿ ಬಿದ್ರೆ. ಈಗ ಜೋಳ ಬಿತ್ತಾರಲ್ರಿ, ಹಂಗಾಗಿ ಈ ಟೈಮ್ನಾಗ ಇಬ್ಬನಿ ಬೀಳ್ತದ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಕೆಲಸ ಎಲ್ಲ ಆಗ್ಯದ್ರಿ. ಈಗ ಅವ್ವ ಅಂತಂದ್ರೆ ನಾಷ್ಟ ಮಾಡ್ಯಾಡ್ರಿ ಒಂದಿಷ್ಟ.
ಹಾಗೆ
ಈಗ ನಾಷ್ಟ ಮಾಡ್ತೇವ್ರಿ ಎಲ್ಲಾರು.
ಈಗ ಅಷ್ಟ ಮಾಡ್ತೀವಿ ಎಲ್ಲರೂ.
ಬರ್ರಿ ನಾಷ್ಟ ಮಾಡಮ್ರಿ.
ಊಲಕ್ಕಿ ಸುಸಲಾರಿ.
ಹಾಂ, ಅವಲಕ್ಕಿ ಸುಸ್ಲಾರಿ. ಇಲ್ಲಿ ನೋಡ್ರಿ ನಮ್ಮ ಗುಬ್ಬಿ ಮರಿ ಹೆಂಗೆ ನೋಡ್ಕತ್ತದ. ಈ ಕಡೆ ಬಾ ಸಮೃದ್ಧಿ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ಸಮುದಿ ಈಗ ಬಾ.
ಒಟ್ಟು ಕಡ್ಗೆ ಕೊರ್ಸು, ಇದೇ ಕೊರ್ಸ್ಕೊಂಡು ಗಂಧ ಒರ್ಸ್ಕೊಂಡ್ಬಿಟ್ಟಿ. ಹಚ್ಚಿ ತಡ ಇಲ್ಲದೆ ಒರ್ಸ್ಕೊಂಡ್ಬಿಟ್ಟು ನೋಡ್ರಿ. ಹಾಯ್ ಮೇಡಮ್, ಹಾಯ್ ಬಿಡ್ಬಾ. ಆಕಿಗೆ ನಾಷ್ಟ ಬೇಕಿದ್ರಿ ಈಗ, ಅದಕ್ಕೆ ಅವ್ರ ಅಜ್ಜಿಗೆ ಮೊದಲು ನಾಷ್ಟ. ಬಾಯ್. ಈಗ ಹೊಂಟೋಳು ನೋಡ್ರಿ.
ಬಾಯ್.
ಹಾಯ್ ಹಾಯ್
ಎರಡಕ್ಕೆ ಮಾಡ್ತಾರೆ.
ಬಾಯ್
ಬಾಯ್.
ಬಾಯ್ ಅಲ್ಲ, ಹಾಯ್ ಅನ್ಬೇಕು. ಬಾಯ್ ಅಂತ ನೋಡ್ರಿ ನಮ್ಮ ಸಮೃದ್ಧಿ ಅಂತ.
ಬಾಯ್.
ಹಾಯ್ ಏನು. ಹಾಯ್ ಹಾಯ್ ಹಾಯ್. ಸಾಕ್ ಸಾಕ್ ಸಾಕ್, ನಾಷ್ಟ ಮಾಡಮ್ ಬರ್ರಿ ನೀವು
ಅಷ್ಟ ಮರ ಬರ್ರಿ ಎಲ್ಲರೂ.
ಎಲ್ಲರೂ. ಈಗ ನಾಷ್ಟ ಮಾಡ್ತೇವ್ರಿ ಎಲ್ಲರೂ.
ಈಗ
ಈಗ ನೋಡ್ರಿ ಅವಲಕ್ಕಿ ನಾಷ್ಟ ರೆಡಿ ಆಗ್ಯದ ನೋಡ್ರಿ. ನಾಷ್ಟ ಮಾಡಕತ್ತಿದ್ರಿ ಎಲ್ಲರೂ. ನಮ್ಮ ಸಮೃದ್ಧಿ ನೋಡ್ರಿ ಶೇಂಗಾದಾಣಿ ಆರ್ಸ್ಕೊತಾರ್ರಿ ಅವ್ರಿಬ್ರು, ಅಕ್ಕ ತಮ್ಮ ಇಬ್ರು. ಶೇಂಗಾದಾಣಿ ಪುಟಾಣಿ ಯಾರು ಹೆಂಗದ ಸೀತಾವ ತೋತೀನಿ ಅಂತಾರ. ಸೀತಾ ಕುಂದ್ರು, ನೀನು ಗಂಗಳದ ನಿಂತಿನು.
ನಮ್ಮ ಚೆನ್ನಮ್ಮನೂ ನಾಷ್ಟ ಮಾಡ್ಲಿಕತ್ತಾಳ ನೋಡ್ರಿ. ಅವ್ರ ಅಜ್ಜಿಗೆ ಹೋಗಿ ಮೆಣಸಿನ್ಕಾಯಿ ಎಲ್ಲ ತೆಗೆದು ತೆಗೆದು ಕೊಟ್ಟು ಕೊಟ್ಟು ಹೊಂಟಾಳ್ರಕ್ಕಿ. ಈಗ ಸಮು ನಾನು ಅಂತಾರ ಒಂದೇ ಪ್ಲೇಟ್ನಾಗ ತಿಂತೇವ್ರಿ ಇಬ್ರು. ಇಲ್ಲಪ್ಪ ಹಾಯ್, ನಾಷ್ಟ ಮಾಡತ್ತೀರಿ ಸಮೃದ್ಧಿ? ನಾಷ್ಟ ಮಾಡಕತ್ತೀರಿ? ಏನು ನಾಷ್ಟ ಮಾಡಕತ್ತೀರಿ? ನೋಡ್ರಿ ಮೂರು ಮಂದಿ ಕೂತ ನಾಷ್ಟ ಮಾಡ್ಕತ್ತಾರ. ನಾನಂತರ ನಮ್ಮ ಸಮ್ಮನ್ ಗಂಗಾದಾಗ ನಾಷ್ಟ ಮಾಡ್ಕತ್ತೀನಿ ರೀ. ಸಮ್ಮು ನಾನು ಒಂದೇ ಅಂಗಳದಾಗ ನಾಷ್ಟ ಮಾಡ್ತೇವ್ರಿ. ನಮ್ಮ ಚೆನ್ನಮ್ಮ ಸಮೃದ್ಧಿ ಇಬ್ರು ಒಂದೊಂದು ಸಪ್ರೇಟ್ ಸಪ್ರೇಟ್ ಗಂಗಾ ಹಿಡ್ಕೊಂಡು ಕೂತಾರ ಅವ್ರು. ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡೋದು ಒಂದೇ ಮಾಡ್ತಾಳೆ ನೋಡ್ರಿ ಅಕ್ಕಿ ಅಂತಾರ. ಉಣಪ್ಪು ನಾನು ತಿಲ್ಲಿ ನಿನ್ ಕೂಡನೇ. ನಿನ್ ಕೂಡ ಅಲ್ವಾನ, ನನ್ನ ಮಗನ ಕೂಡ ತಿತ್ತೀನಿ. ಹಾಂ, ನಿನ್ನ ಸಂಗಟ ಅಲ್ಲ, ನಮ್ಮ ಸಮ್ಮನ್ ಸಂಗಟ. ಇದು ನೋಡ್ರಿಪ್ಪ, ಒಬ್ಬರೇ ಅಕ್ಕೋರ ಒಂದು ಇರ್ಕಲ್ ಸೀರೆ ತೊಗೊಂಡಾರ್ರಿ. ಇಲ್ಲಿ ನೋಡ್ರಿ, ಒಂದು ಇರ್ಕಲ್ ಸೀರೆ ತೊಗೊಂಡಾರ ಗುಲಾಬಿ ಕಲರ್ದ. ಒಂದು ಮೈಸೂರು ಸಿಲ್ಕ್ ಗುಲಾಬಿ ಕಲರ್ ತೊಗೊಂಡ್ರ, ಒಂದು ಬ್ಲೌಸ್ ಪೀಸ್ ರೀ. ಈಗಿದ ಪ್ಯಾಕಿಂಗ್ ಮಾಡ್ಲಿಕತ್ತೀನಿ ರೀ. ಈಗ ಅದಕ್ಕಿದ ಒಬ್ಬರ ತೊಗೊಂಡಾರ್ರಿ ಇರ್ಕಲ್ ಸೀರೆ ಮತ್ತು ಮೈಸೂರು ಸಿಲ್ಕ್ ರೀ. ಈಗ ಫ್ರಮ್ ಅಡ್ರೆಸ್ ಅದು ಬರ್ದ ಅವ್ರದ್ದು ಅಡ್ರೆಸ್ ಎಲ್ಲ ಬರೀಬೇಕು ರೀ. ಅದಕ್ಕೆ ಒಂದು ಕಾಪಿ ತೊಗೊಂಡೇನಿ ರೀ, ಅವ್ರ ಅಡ್ರೆಸ್ ಎಲ್ಲ ಬರಿತೀನಿ ರೀ. ಬರ್ದ ಇವೆಲ್ಲ ಪ್ಯಾಕ್ ಮಾಡ್ಕೊತೀನಿ ರೀ. ಈಗ ನೋಡ್ರಪ್ಪ, ಕೆಲಸ ಅಂತೂ ಎಲ್ಲ ಆಗೈತಿ. ಮುಂಜಾನೆ ಅಂತ ನಾಷ್ಟ ಮಾಡಿದೇವಲ್ರಿ, ನಾಷ್ಟ ತಿಂದ ಮತ್ತು ಬಟ್ಟೆ ಅದೆಲ್ಲ ಒಗದೇವ್ರಿ. ಕೆಲಸ ಏನಿಲ್ಲ, ಆಟ ಆಡ್ಲಿಕತ್ತಾರ ನೋಡ್ರಿ ಇಲ್ಲಿ ನಮ್ಮ ಚೆನ್ನಮ್ಮ ಮತ್ತು ನಮ್ಮ ಸಮೃದ್ಧಿ ಒಂದು ಆಡ್ಲಿಕತ್ತಾರ ನೋಡ್ರಿ ಅಲ್ಲಿ. ಬಂದವು ನೋಡ್ರಿ ನಮ್ಮ ಚೆನ್ನಮ್ಮ. ನಿಂದು ಮೊದಲು ಇಲ್ಲಿ ನೋಡ್ರಿ ನಮ್ಮ ಸಮ್ಮುಂದನು ನಡೆದ್ರಿ ಕೆಲಸ.
ಇಲ್ಲ ಗುಡ್ಡು ಗುಡ್ನೇದು
ಇವತ್ತಿನ ಇವ ಟಾಕಿ ಬಿ ಬಿಚ್ಕೊಂಬರ್ಬೇಕ್ರಿ ಇವತ್ತು. ಇವತ್ತು ಬಿಸ್ತೀವಿ ಅಂತ ಹೇಳ್ಯಾರ್ರಿ. ಇವತ್ತಿಗೆ ಶುಕ್ರವಾರಕ್ಕೆ 8 ದಿನ ಐತ್ರಿ, ಒಂದು 12 ದಿವಸ ಐತ್ರಿ.
ಇದು ಹೋಗ್ಯದ ಮಮ್ಮಿ, ಇದು ಹೋಗ್ಯದ.
ಓ ಇಲ್ಲ, ಓ ಓ ಓ ನೀ ಬಾ, ಏ ಇಲ್ಲಿ ಬರ್ತಾಳತ್ ನೋಡ್ರಿ ನಮ್ಮ ಸಮೃದ್ಧಿ ರೀ. ಒಂದು 12 ದಿವಸ ಐತ್ರಿ ಟಾಕಿ ಹಾಕಿ ಇವತ್ತು ಬಿಸ್ತಾರ್ರಿ ಅವನಿಗೆ. ಹಾಯ್ ಬಂಗಾರಿ, ಹಾಯ್ ಹಾಯ್ ಹಾಯ್.
ನಾನು ಬಿಸ್ತೀನಿ, ನಾನು ಬಿಸ್ತೀನಿ,
ಹಾಂ ಏನು ಅದು ಬಿಚ್ಬಿಡ್ದಂಗ ಅಲ್ಲೇ ಅವ್ರು ಬಿಸ್ತಾರ.
ನಾನು ಬಿಸ್ತೀನಿ, ನಾನು ಬಿಸ್ತೀನಿ.
ವಾ ಬಾ ಬಾ ಬಾ. ಹಾಯ್ ನೋಡ್ರಿ ನಮ್ಮ ಸಮೃದ್ಧಿ ಎಷ್ಟು ಚಂದ ಹಾಯ್ ಮಾಡಕತ್ತಾಳ್ರಿ. ಈಗ ಒಂದು ಸ್ವಲ್ಪ ಎಲ್ಲ ಕಮ್ಮಿ ಆಗ್ಯದ್ರಿ. ಈಗ ಇವತ್ತು ಟಾಕಿ ಬಿಸ್ದ್ರಿ ಅಂತಂದ್ರೆ ಚಂದ ಆಗ್ತದ್ರಿ ಅವನಿಗೆ. ಇವತ್ತು ಬಿಸ್ತೀವಿ ಅಂದಾರ್ರಿ, ಹೋಗ್ಬೇಕ್ರಿ ನಾ ಕಲಬುರ್ಗಿ ಹೋಗಿ. ವಾ ಅವನಿಗೂ ಟಾಕಿ ಬಿಚ್ಚಿಸ್ಕೊಂಬರ್ಬೇಕ್ರಿ ಅವ.
ಮಮ್ಮಿ.
ಈಗ ನೋಡ್ರಿ ಹೊಲ್ದಾಗ ಅವ್ರಿಗೆ ಆಗಿವ್ರಿ, ಅವ್ರಿಗೆ ತೊಗೊಂಬಂದಿನಿ ರೀ. ಈಗ ಸಂಜೆ ಊಟಕ್ಕೆ ಅಂತಂದ್ರೆ ಅವ್ರಿಗೆ ಪಲ್ಯ ಚಪಾತಿ ಮಾಡ್ಬೇಕ್ರಿ. ಅದಕ್ಕೆ ಅವ್ವ ಅಂತಂದ್ರೆ ಅವ್ರಿಗೆ ಸೋಸಕತ್ತಾಳ್ರಿ. ಈಗ ಅವ್ರಿಗೆ ಸೋಸಿ ಕೊಯ್ದಿಡ್ತಾಳ್ರಿ, ಸಂಜೆಗೆ ಪಲ್ಯ ಮಾಡ್ತಾಳ್ರಿ. ಅವ್ರಿಗೆ ಪಲ್ಯ ಚಪಾತಿ ಮಾಡ್ಬೇಕಂತ ಅನ್ಕೊಂಡಿದೇವ್ರಿ. ಅದಕ್ಕೆ ನಮ್ಮವ್ವ ಅಂತಂದ್ರೆ ಅವ್ರಿಗೆ ಕಟ್ ಮಾಡ್ಕತ್ತಾಳ್ರಿ. ಈಗ ಅವರಿಬ್ರು ಅಕ್ಕ ತಂಗಿ ಅಂತಂದ್ರೆ ಅಲ್ಲಿ ಆಟ ಆಡ್ಲಕತ್ತಾರ ನೋಡ್ರಿ ನೀರಿನ ಬಲ್ಯಕ್ಕೆ ಹೋಗಿ. ಸಮೂ ಅಂತಂದ್ರೆ ಕಲಬುರ್ಗಿ ಹೋಗ್ಯಾನ್ರಿ. ಈಗ ಟಾಕಿ ಬಿಚ್ಕೊಂಬರ್ಲಕ್ಕೆ ಕರ್ಕೊಂಡು ಹೋಗ್ಯಾರ ಯಜಮಾನ್ರು.
ಅದಕ್ಕೆ ಇವತ್ತು ಮೈದಾವ್ರಿ ಅವಾಗ ಸ್ವಲ್ಪ ಕಡಿಮೆ ಆಗ್ಯಾವ ಎಲ್ಲ ರೀ. ಅದಕ್ಕೆ ಬಿಸ್ತಿ ಅಂದಾರ ರೀ, ಕರ್ಕೊಂಡು ಹೋಗ್ಯಾರ. ಇವತ್ತಿಗೆ ಒಂದು 12 ದಿನ ಆಯ್ತು. ಶುಕ್ರವಾರ 8, ಶನಿವಾರ 9, ಐತಾರ 10, ಸೋಮವಾರ 11, 12 ದಿನ ಆಯ್ತು. ಮಂಗಳವಾರಕ್ಕೆ 12 ದಿನ ಆಯ್ತು ರೀ. ಒಂದು ವಾರದ ಮೇಲೆ 4 ದಿನ ಆಯ್ತು ರೀ ಟಾಕಿ ಬಿದ್ದ. ಅದಕ್ಕೆ ಇವತ್ತು ಬಿಚ್ಚಕ್ಕೆ ಕರ್ಕೊಂಡು ಹೋಗ್ಯಾರ ಯಜಮಾನ್ರು. ಇನ್ನ ಬಂದಿಲ್ಲ ರೀ ಅವರು. ಕಲ್ಲೂರು ಹೋಗ್ಯಾರ. ಮಾಡಂದ್ರೆ ಮಾಡಾಕ್ಬಿಟ್ಟು ನೋಡ್ರಿ ನಂಬರ್ಲಕ್ಕಂತ್ರ. ಇವತ್ತು ಮತ್ತೆ ಮಳೆ ಹೊಂಟದ್ರಿ. ಇಷ್ಟು ದಿನ ಕಮ್ಮಾಗ್ಯದ, ಈಗ ಜೋಳದ ಬಿತ್ತನ್ಕಿ ಚಾಲೂ ಮಾಡ್ಯಾರ ಅಷ್ಟೊತ್ತಿಗೆ ಮತ್ತೆ ಮಳೆ ಚಾಲೂ ಆಗಿಬಿಟ್ಟದ ನೋಡ್ರಿ. ಅದ್ರಾಗ ತೊಗರಿ ಭೀ ಹೂವು ಹೊಂಟಾವ್ರಿ. ಈಗ ಮಳೆ ಚಾಲೂ ಆಗತ್ತದ್ರಿ ಮತ್ತೆ. ಮತ್ತು ಫ್ರೆಂಡ್ಸ, ಈಗ ಟೈಟಲ್ ನೋಡಿ ನಿಮ್ಮ ಎಲ್ಲರಿಗೂ ವಿಷಯ ಏನಂತ ಗೊತ್ತಾಗಿರ್ತದೆ ರೀ. ನಿನ್ನೆ ನಾನು ವಿಡಿಯೋಸ್ ಹಾಕಿದ್ನಲ್ರಿ ಅದು ಮೊಬೈಲ್ದ, ಅದಕ್ಕೆ ಕಮೆಂಟ್ಸ್ಗಳು ಒಂದಿಷ್ಟು ಕಮೆಂಟ್ಗಳು ಬಂದಿವ್ರಿ. ಆ ಕಮೆಂಟ್ಗಳ ಬಗ್ಗೆದಾಗ ಇವತ್ತಿನ ಮಾತ್ರಿ. ಅಂದ್ರೆ ಆ ರೀತಿ ಯಾಕೆ ಹಾಕಿರಿ, ಆ ರೀತಿ ಯಾಕೆ ಹಾಕಿರಿ ಅಂತ ಹಾಕಿಸಿಂದ್ರಿ. ಅಂದ್ರೆ ಆ ರೀತಿ ಥಂಬ್ನೇಲ್ ಯಾಕೆ ಹಾಕಿದ್ದು, ಟೈಟಲ್ ಯಾಕೆ ಹಾಕಿರಿ ಅಂತೇಳಿ ಭಾಳಷ್ಟು ಕಮೆಂಟ್ ಬಂದಿರಿ. ಮತ್ತು ಭಾಳಷ್ಟು ಮಂದಿ ಖುಷಿನೂ ಪಟ್ರಿ. ಅಂದ್ರೆ ವೀಡಿಯೋಸ್ ನೋಡಿ ಖುಷಿನೂ ಪಟ್ರಿ. ಮತ್ತು ಅಂದ್ರೆ ನನಗೆ ಒಂದು ವಿಷಯದಾಗ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ನಮ್ಗೆ ಆರಾಮ ಇರ್ಲಿಕ್ಕೆ ಅಂತಂದ್ರೂ ಅಷ್ಟು ದೂರದ್ಲಿಂತ ಇದ್ದುಕೊಂಡು ಫೋನ್ ಹಚ್ಚಿ ಹಚ್ಚಿ ಕೇಳಿ ನಮ್ಮ ಆರೋಗ್ಯ ವಿಚಾರಿಸ್ಕೊತಿರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಿನ್ನೆ ಅಕ್ಕೋರ ಫೋನ್ ಹಚ್ಕಿಸಿಂದ್ರ ಏನಂತಾರೆ ರೀ, ಸೂರತ್ ಬೆಲೆ ಕಾಪಿಲಿಂತ ಅಕ್ಕೋರ್ ಫೋನ್ ಹಚ್ಚಿ ನಮ್ಗೆ ಹೆಂಗಿದ್ದೀರಿ ಆರಾಮಿದ್ದೀರಿ ಅಂತೆಲ್ಲ ಕೇಳಿದ್ರಿ ಅವ್ರ. ಅದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಯಾಕಂತಂದ್ರೆ ಪಟಕ್ನೆ ಖೂನ ಇದ್ದರ್ಗ ನಾವು ಕೇಳೋಕ್ಕಾಗಂಗಿಲ್ಲ, ಅಂದ್ರೆ ಭೀ ನಾವು ಖೂನ ಇರಲ್ಲ, ಗೊತ್ತಿಲ್ಲ ಅಂತಂದ್ರೆ ಭೀ ನಮ್ಮ ವಿಡಿಯೋಸ್ ನೋಡ್ಕೊಂಡು ಫೋನ್ ಮಾಡಿ ನಮಗೊಂದು ಸ್ವಲ್ಪ ಆರಾಮ ಇರ್ಲಿಕ್ಕೆ ಅಂತಂದ್ರೆ ಭೀ ಕೇಳ್ತಿರಲ್ರಿ. ಅಷ್ಟು ಇದ್ರಲಿಂತ ಅಷ್ಟು ಪ್ರೀತಿಲಿಂತ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಯೂಟ್ಯೂಬ್ ಚಾನಲ್ ಮಾಡಿದ್ದಕ್ಕೂ ಭಾಳ ಅಂದ್ರೆ ಭಾಳ ಸಾರ್ಥಕ ಆಗ್ಯದಂತ ಅನಿಸ್ತು ರೀ ನಮ್ಮ ಜನ್ಮ. ಯಾಕಂತಂದ್ರೆ ಇಷ್ಟ ಜನರ ಪ್ರೀತಿ ಸಿಕ್ಕದಲ್ರಿ ನಮ್ಗೆ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೇವೆ ರೀ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆ ರೀ ನಾವು. Thank you so much ರೀ ಅಕ್ಕ, ಎಲ್ಲರಿಗೂ thank you so much ರೀ. ಎಲ್ಲರೂ ನಿಮ್ಮ ಆರೋಗ್ಯ ಕಡೆಗೆ ಗಮನ ಕೊಡ್ರಿ, ನಿಮ್ಮ ಆರೋಗ್ಯ ಕಡೆಗೆ ಗಮನ ಕೊಡ್ರಿ, ನೀವು ಒಂದು ಸ್ವಲ್ಪ ರೆಸ್ಟ್ ಮಾಡಿರಿ ಅಂತ ಹೇಳ್ತೀರಿ. ರೆಸ್ಟ್ ಮಾಡ್ತೀನಿ ರೀ ನಾನು ರೀ. ಅಂದ್ರೆ ಭೀ ಏನು ಮಾಡ್ಬೇಕು ರೀ, ಹಾಗೆ ಮಾಡೇಬೇಕಲ್ರಿ. ಹಾಗಾಗಿ ಒಂದು ಸ್ವಲ್ಪ ಮಾಡ್ತಾ ಇರ್ತೀನಿ ರೀ ಕೆಲಸನೂ. ಇವಾಗ ಆರಾಮಾಗ್ಯದ ರೀ ನನಗೂ. ನೀವು ಫೋನ್ ಹಚ್ಚಿ ಹಚ್ಚಿ ಎಲ್ಲರೂ ಕೇಳಕತ್ತೀರಿ ಆರಾಮಾಗ್ಯದಿಲ್ಲ ರೀ ಅಕ್ಕ, ಮತ್ತೆ ರೆಸ್ಟ್ ಮಾಡಿರಿ ಅಂತ ಹೇಳ್ಕೇಸಿಂದ ರೀ. ಈಗ ಆರಾಮಾಗ್ಯದ ರೀ ಒಂದು ಸ್ವಲ್ಪ. ಈಗ ಒಂದು ಸ್ವಲ್ಪ ಸುಸ್ತು ಅದೆಲ್ಲ ಕಡಿಮೆ ಆಗ್ಯದ ರೀ ಈಗ. ಮೊನ್ನೆ ಅಷ್ಟು ಭಾಳಷ್ಟು ಸುಸ್ತಾಗಿತ್ತು ರೀ ಅವಾಗ. ಈಗ ಒಂದೆರಡು ಸರ್ತಿ ಸಿಲೇನದು ಹಚ್ಕೊಂಬಂದ್ಮೇಲೆ ಸ್ವಲ್ಪ ಕಡಿಮೆ ಆಗ್ಯದ ರೀ ಈಗೆಲ್ಲಾನು. ಮತ್ತು ನೀನು ಆ ರೀತಿ ಯಾಕೆ ಟೈಟಲ್ ಹಾಕಿರಿ, ನೀವು ಆ ರೀತಿ ಯಾಕೆ ಟೈಟಲ್ ಹಾಕಿರಿ ಅಂತೇಳಿ ಭಾಳಷ್ಟು ಕಮೆಂಟ್ಗಳು ಬಂದಿವ್ರಿ. ಅಂದ್ರೆ ನಾನು ಬ್ಯಾಡ್ ಕಮೆಂಟ್ ಅಂತಲೂ ಹೇಳಂಗಿಲ್ಲ ರೀ. ಯಾಕಂತಂದ್ರೆ ನಾನು ಆ ರೀತಿ ಟೈಟಲ್ ಹಾಕಿ ಸಲುವಾಗಿ ನೀವು ಕೇಳಿರ್ತೀರಿ. ಅದ್ರ ಸಲ್ಯಾಕ ಏನಪ್ಪ ಅಂತಂದ್ರೆ ರೀ, ಈಗ ಪ್ರತಿದಿನ ಒಂದೇ ವೀಡಿಯೋಸ್ ಹಾಕಿದ ಅಂದ್ರೆ ದಿನ ಡೈಲಿ ರೂಟೀನ ಅದು ಇದನ್ನು ಹಾಕಿದ್ರು ಬೋರ್ ಅನ್ನಿಸ್ತಿರ್ತಾರೆ ನಿಮಗೂ. ಅದ್ರ ಸಲ್ಯಾಕ ಒಂದು ಸ್ವಲ್ಪ ಏನಾರ ಚೇಂಜಸ್ ಇರಲಿ ಅಂತ ಅನ್ಕೊಂಡ. ಅದು ಹೆಂಗಿದ್ರು ಭೀ ಮೊಬೈಲ್ನು ನಾನು ಅದನ್ನಂತೂ ಏನು ಸುಳ್ಳು ಹೇಳಿಲ್ಲ ರೀ. ನಾನು ಮೊಬೈಲ್ ಹೊಡೆದಿದ್ದಂತೂ ಖರೇನೇ ಅದ ರೀ. ಅದ್ರ ಸಲ್ಯಾಕ ಒಂದು ಸ್ವಲ್ಪ ಟೈಟಲ್ನಾಗ ಚೇಂಜಸ್ ಇರಲಿ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿರಲಿ ಅಂತ ಹೇಳ್ಕಿಸಿಂದ್ರ ಆ ರೀತಿ ನಾನು ಟೈಟಲ್ನ ಹಾಕ್ಬೇಕಾಯ್ತು ರೀ ಫ್ರೆಂಡ್ಸ. ಹಾಗಾಗಿ ಹಾಕಿದ್ದೀನಿ ರೀ ನಾನು. ತಪ್ಪಿದ್ರೆ ಕ್ಷಮೆ ಇರಲ್ರಿ. ನಿನ್ನೆ ಒಂದಷ್ಟು ಕಮೆಂಟ್ಗಳು ಹಂಗೂ ಬಂದಿರು, ಒಂದಷ್ಟು ಕಮೆಂಟ್ಗಳು ಖುಷಿ ಆಯ್ತು ರೀ. ನಾವು ಎಲ್ಲಿ ನಿಜವಾಗ್ಲೂ ಜಗಳ ಆಡಿದ್ರೇನ ಅಂತ ಅನ್ಕೊಂಡಿದ್ದೇವ್ರಿ ಯಾಕೆ ಅಂತ ಹೇಳಿ ಖುಷಿ ಪಟ್ರಿ ಒಂದಷ್ಟು ಜನ. ಗಾಬರಿಯಾಗಿ ಫೋನ್ ಭೀ ಹಚ್ಚಿದ್ರಿ, ಎಲ್ಲಿ ನಿಜವಾಗ್ಲೂ ಜಗಳ ಆಡಿದಾರೇನೋ ಅಂತೇಳಿ ಗಾಬರಿಯಾಗಿ ಫೋನು ಹಚ್ಚಿದ್ರಿ. ಆ ಥರ ಏನಿಲ್ಲ ರೀ, ನಮ್ಮ ಯಜಮಾನ್ರು ಭಾಳ ಅಂದ್ರೆ ಭಾಳ ಚಲೋ ಅರ ರೀ. ಆ ರೀತಿ ಅಂತೂ ಅವ್ರು ಯಾವತ್ತೂ ಮಾಡಂಗಿಲ್ಲ ರೀ. ಭಾಳ ಸಪೋರ್ಟಿವ್ ಆಗ್ಯಾರ ರೀ ಅವರೆಲ್ಲರ. ಅವ್ರ ಯಜಮಾನ್ರ ಸಪೋರ್ಟ್ಲಿಂತನೇ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು ರೀ. ನಿಮ್ಮ ಮುಂದೆ ನಿಂತ ಕ್ಯಾಮ್ರಾ ಮುಂದೆ ನಿಂತ ಇವತ್ತು ಮಾತಾಡಕತ್ತೀನಿ ಅಂತಂದ್ರೆ ಅವ್ರ ಸಪೋರ್ಟ್ಲಿಂತನೇ ಸಾಧ್ಯ ರೀ. ಭಾಳಷ್ಟು ಚಲೋ ಅರ ರೀ ನಮ್ಮ ಯಜಮಾನ್ರಂತೂ. ಆ ರೀತಿ ಅಂತೂ ಯಾವತ್ತೂ ನನ್ಗೆ ಒಂದು ದಿನಕ್ಕೂ ಹೊಡೆದಿಲ್ಲ ರೀ ಅವ್ರು. ಅದು ಇರಲಿ ಒಂದು ಸ್ವಲ್ಪ ವೀಡಿಯೋಸ್ ಅಂದರೆ ನಾನು ಆ ರೀತಿ ಥಂಬ್ನೇಲು ಟೈಟಲ್ ನಾನು ಒಬ್ಬಾಕಿ ಅಂತೂ ಹಾಕಂಗಿಲ್ಲ ರೀ. ಯಾಕಂದ್ರೆ ಪ್ರತಿಯೊಬ್ಬ ಯೂಟ್ಯೂಬರು ಹಾಕ್ತಾರೆ ರೀ ಆ ರೀತಿ. ಒಂದೊಂದು ಅಂದ್ರೆ ಪ್ರತಿದಿನ ತೋರ್ಸೋಕ್ಕಿಂತ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂಥೇಳಿ ಪ್ರತಿಯೊಬ್ಬರು ಹಾಕ್ತಾರೆ ರೀ. ಅದೇ ರೀತಿ ನಾನು ಕೂಡ ಈಗ ಎಲ್ಲರೂ ಹಾಕ್ತಾರೆ ಅಂದಮೇಲೆ ನಾನು ಒಂದು ದಿನ ಹಾಕಿದ್ರೆ ಆಯ್ತು ಅಂತೇಳಿ ಇರಲಿ ಅಂತೇಳಿ ಹಾಕಿರೋದು ಅಷ್ಟೇ ರೀ. ಯಾವುದೇ ರೀತಿ ಯಾರಿಗೂ ಮೋಸ ಮಾಡೋಕೆ ಹೋಗಂಗಿಲ್ಲ ರೀ ನಾನು, ಏನಿಲ್ಲ ಅಂದ್ರೆ ಇರಲಿ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂಥೇಳಿ ನಾನು ಆ ರೀತಿ ಒಂದೊಂದು ಸರ್ತಿ ಯಾವಾಗಾದ್ರೂ ಹಾಕ್ತಾ ಇರ್ತೀನಿ ರೀ. ಆ ರೀತಿ ಬಿಟ್ಟರೆ ಬೇರೆ ಮತ್ತಿನ್ನೇನು ಇಲ್ಲ ರೀ. ಯೂಟ್ಯೂಬರ್ ಅಂತಂದಮೇಲೆ ಸಾಮಾನ್ಯವಾಗಿ ಎಲ್ಲರೂ ಜಾಸ್ತಿ ನೀವು ನೋಡೇ ಇರ್ತೀರಿ ವೀಡಿಯೋಸ್ ಒಳಗೆ, ಪ್ರತಿಯೊಬ್ಬರು ಯೂಟ್ಯೂಬರು ಆ ರೀತಿ ಹಾಕೇ ಹಾಕ್ತಾರೆ ರೀ. ಹಾಗಾಗಿ ನಾನು ಅದೇ ರೀತಿನ ಹಾಕಿರೋದ್ರಿ ಫ್ರೆಂಡ್ಸ. ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇಲ್ರಿ. ನಿಮ್ಮೆಲ್ಲರ ಕಮೆಂಟ್ ನನಗೆ ಸ್ಫೂರ್ತಿ ರೀ. ನೀವು ಒಂದು ಏನರ ನಾನು ತಿದ್ಕೊಳಕ್ಕೆ ಒಂದು ದಾರಿ ರೀ ನಿಮ್ಮ ಕಮೆಂಟ್ಗಳ ನನಗೆ ರೀ.
ಏಯ್
ಅಂದ್ರೆ ನೀವು ಕಮೆಂಟ್ ಮಾಡಿದಾಗ ನನಗೆ ಗೊತ್ತತ್ರಿ ತಪ್ಪಾ ಸರಿನಾ ಅಂತ ಹೇಳಿ ರೀ. ಹಾಗಾಗಿ ಅದಕ್ಕೆ ಯಾವತ್ತಿಗೂ ನನ್ನ ಬ್ಯಾಡ್ ಕಮೆಂಟ್ ಬಂದರೂ ಕೂಡ ನಾನು ಅದ್ರ ಬಗ್ಗೆದಾಗ ನಾನು ಯಾವತ್ತೂ ಮಾತಾಡೋಕೆ ಹೋಗಂಗಿಲ್ಲ ರೀ. ನಾನು ಕಮೆಂಟ್ ಬಂದರೂ ಕೂಡ ರಿಮೂವ್ ಮಾಡಿಬಿಡ್ತೀನಿ ರೀ. ನಾನು ಬ್ಯಾಡ್ ಕಮೆಂಟ್ಗಳು ರಿಮೂವ್ ಮಾಡಿಬಿಡ್ತೀನಿ ರೀ ಅಷ್ಟೇ ರೀ. ಅದರ ಕಮೆಂಟ್ಗಳ ಬಗ್ಗೆ ನಾನು ಯಾವತ್ತೂ ಮಾತಾಡೋಕೆ ಹೋಗಂಗಿಲ್ಲ ರೀ.
ಏಯ್
ನಾನು ಈಗಲೂ ನಿನ್ನೆ ಬಂದಿರೋ ಕಮೆಂಟ್ಗಳ ಕೆಟ್ಟ ಕಮೆಂಟ್ ಅಂತ ನಾನಂತೂ ಹೇಳಕತ್ತಿಲ್ಲ ರೀ ನಾನು. ಅಂದರೆ ನಾನು ಎಲ್ಲರ ಥರ ನಾನು ಇರಲಿ ಅಂತ ಹೇಳಿ ಅಷ್ಟೇ ನಾನು ಒಂದು ದಿವ್ಸಕ್ಕೆ ಇರಲಿ ವೀಡಿಯೋಸ್ ಅಂಥೇಳಿ ಆ ರೀತಿ ಹಾಕಿದ್ರಿ. ನಾನು ಟೈಟಲ್ ಆಗಿರ್ಬೋದು, ಥಂಬ್ನೇಲ್ ಆಗಿರ್ಬೋದು ಅಷ್ಟೇ ಹೊರತು ರೀ ಬೇರೆ ಯಾವ ಉದ್ದೇಶಕ್ಕಲ್ಲ ರೀ.
ಏಯ್ ತಂಬು ತಂಬ.
ಚೇಂಜಸ್ ಇರಲಿ ಅಂತ ಹೇಳಿ ರೀ. ನಾವು ಯೂಟ್ಯೂಬ್ ಪೇಮೆಂಟ್ ಸಲುವಾಗಿ ಈ ರೀತಿ ಮಾಡ್ತೀರಂತೀರಿ, ಹೌದು ರೀ. ಮತ್ತು ನಾವು ಯೂಟ್ಯೂಬ್ ನಂಬ್ಕೊಂಡು ಈಗ ಜೀವನ ಮಾಡಕತ್ತೀವಿ. ಮತ್ತು ವೀಡಿಯೋಸ್ ಮಾಡೋದು ನಾವು ಯೂಟ್ಯೂಬ್ ಪೇಮೆಂಟ್ಗಾಗಿನೇ ವೀಡಿಯೋಸ್ ಮಾಡೋದು ರೀ. ಇಲ್ಲ ಅಂತೇಳಿ ನಾವು ಅಂತೂ ಹೇಳಂಗಿಲ್ಲ ರೀ. ಯಾಕಂದ್ರೆ ಪೇಮೆಂಟ್ ಬರ್ತಂತ ಹೇಳಿ ನಾವು ಡೈಲಿ ವೀಡಿಯೋಸ್ ಇಷ್ಟೊಂದು ಕಷ್ಟಪಟ್ಕೊಂಡು ವೀಡಿಯೋಸ್ ಮಾಡಾಕ್ತೇವೆ ರೀ. ಪೇಮೆಂಟ್ ಬರೋ ಸಲುವಾಗಿನೇ ಮಾಡ್ತೇವೆ ರೀ, ಇಲ್ಲ ಅಂತ ನಾನು ಹೇಳಕತ್ತಿಲ್ಲ ರೀ. ಯಾಕಂದ್ರೆ ಯೂಟ್ಯೂಬ್ ಪೇಮೆಂಟ್ಗೋಸ್ಕರ ಮಾಡ್ತಾರೆ ಅವರು ಈ ರೀತಿ ಎಲ್ಲ ಅಂಥೇಳಿ ಎಲ್ಲ ಕಮೆಂಟ್ ಬಂದೀವಿ ರೀ ನಿನ್ನೆ. ಅದು ಹೇಳಕತ್ನಿಲ್ಲ ರೀ, ಯೂಟ್ಯೂಬ್ ಪೇಮೆಂಟ್ ಸಲಕ ರೀ ನಾವು ವೀಡಿಯೋಸ್ ಮಾಡೋದ ಯೂಟ್ಯೂಬ್ ಪೇಮೆಂಟ್ ಸಲಕ ರೀ. ಯೂಟ್ಯೂಬ್ನಿಂದ ಪೇಮೆಂಟ್ ಬರ್ತಂತನೇ ನಾವು ಡೈಲಿ ವೀಡಿಯೋಸ್ನ ಹಾಕ್ತೀವಿ ರೀ. ನಿಮ್ಮೆಲ್ಲರ ಪ್ರೀತಿ ಸಿಗ್ತದೆ, ಸಪೋರ್ಟ್ ಸಿಗ್ತದೆ, ಆಶೀರ್ವಾದ ಸಿಗ್ತದೆ ರೀ. ಅದೆಲ್ಲದಕ್ಕಿಂತ ಹೆಚ್ಚಿಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಗಂತೂ ಬೆಲೆ ಕಟ್ಟಕ್ಕೆ ಆಗಂಗಿಲ್ಲ ರೀ. ಅಷ್ಟು ಪ್ರೀತಿ ಕೊಟ್ಟಿರಿ ನೀವು. ಈ 3 ವರ್ಷದಾಗ ನನಗೆ ಈಗ 2 ವರ್ಷ ಮುಗ್ದ 3ನೇ ವರ್ಷ ರನ್ನಿಂಗ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇಷ್ಟ ಪ್ರೀತಿ ಕೊಟ್ಟು ಬೆಳೆಸಿರಿ ಅಂತ ಅಂದಮೇಲೆ ಈ 3 ವರ್ಷನಾಗ ಇಷ್ಟು ಪ್ರೀತಿ ಕೊಟ್ಟ ಇಲ್ಲಿವರೆಗೂ ಬೆಳೆಸಿರಿ ನೀವು. ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಕಾಲ ಚಿರಋಣಿಯಾಗಿರ್ತೀರಿ ನಮ್ಮ ಇಡೀ ಕುಟುಂಬದವ್ರು ನಾವು. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ರೀ. ನಾನು ಯಾವುದೇ ರೀತಿ ಕಮೆಂಟ್ಗಳ ಬಗ್ಗೆದಾಗ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ. ನಾನು ಯಾವ ರೀತಿ ಕಮೆಂಟ್ ಬಂದ್ರು, ಯಾಕಂದ್ರೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ರೀ ಕಮೆಂಟ್ಗಳ ಬಗ್ಗೆದಾಗ. ಅವಾಗಿಂದ ಅವಾಗ ರಿಮೂವ್ ಮಾಡಿಬಿಡ್ತೀನಿ ರೀ ನಾನು.
ಅಷ್ಟೇ ಫ್ರೆಂಡ್ಸ. ಇಷ್ಟ ಆದವ್ರ ನಮ್ಮ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ. ನನಗಂತೂ ಭಾಳ ಖುಷಿ ಆತ್ರಿ, ಯಾಕಂದ್ರೆ ನನಗೆ ಇಷ್ಟಪಡೋರು ಭಾಳಷ್ಟು ಮಂದಿ ಅದಿರಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಹೇಳಿದ್ದೀನಲ್ರಿ ಅಷ್ಟೇ ರೀ, ಚಿರಋಣಿ ಆಗಿರ್ತೇವೆ ರೀ ನಮ್ಮ ಕುಟುಂಬದವ್ರು ಎಲ್ಲರೂ ನಿಮ್ಮ ಪ್ರೀತಿಗೆ ನಾವು ಯಾವಾಗಲೂ. ನೀವು ಇಷ್ಟವಾದವರ ನೋಡಿ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ಗೊಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರೆಲ್ಲ ನೋಡ್ಲಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ.